ನಮಸ್ಕಾರ ಸ್ನೇಹಿತರೆ, ನಿಮ್ಮ ಹೈಸ್ಕೂಲ್ಗೆ ಸ್ವಾಗತ. ತಂತ್ರಜ್ಞಾನ ಕ್ಷೇತ್ರ ತುಂಬಾ ಮುಂದುವರೆದಿದೆ. ಭಾರತದ ಪ್ರತಿ ಹಳ್ಳಿಗಳಿಗೂ ಕೂಡ ತಂತ್ರಜ್ಞಾನ ಮುಟ್ಟಿದೆ. ಭಾರತದ ಹಲವಾರು ಸೇವೆಗಳು ಕೂಡ ತಂತ್ರಜ್ಞಾನದ ಆಧಾರಿತವಾಗಿವೆ. ಪ್ರತಿಯೊಬ್ಬರು ಕೂಡ ತಂತ್ರಜ್ಞಾನವನ್ನು ಅರ್ಥ ಮಾಡಿಕೊಳ್ಳೋದ್ರಲ್ಲಿ ಇವತ್ತು ಸಫಲರಾಗಿದ್ದಾರೆ. ಓದ್ದೋರು, ಓದದೇ ಇರೋರು ಎಲ್ಲರೂ ಕೂಡ ತಂತ್ರಜ್ಞಾನದ ಉಪಯೋಗವನ್ನು ಇವತ್ತು ಭಾರತದಲ್ಲಿ ಮಾಡ್ತಾ ಇದ್ದಾರೆ. ಇದೊಂದು ದೊಡ್ಡ ಕ್ರಾಂತಿನೇ ಆಗಿದೆ. ಸೊ ಹಾಗಾಗಿ ಎಲ್ಲ ವಲಯಗಳಲ್ಲೂ, ಸರ್ಕಾರದ ಅಥವಾ ಸರ್ಕಾರೇತರ ಎಲ್ಲ ವಲಯಗಳಲ್ಲೂ ಮಾಡುವಂತಹ ಅಥವಾ ಕೊಡುವಂತಹ ಸೇವೆಗಳಲ್ಲಿ ತಂತ್ರಜ್ಞಾನವನ್ನು ಅಳವಡಿಸ್ಕೊಳ್ತಿರೋದು ಕೂಡ ನಾವೆಲ್ಲ ನೋಡ್ತಾ ಇದ್ದೀವಿ. ಸೊ ಅದೇ ರೀತಿಯಲ್ಲಿ ಭಾರತದ ಹೆಮ್ಮೆಯ ಸಂಸ್ಥೆ ಅಂಚೆ ಇಲಾಖೆ ಕೂಡ ಇವತ್ತು ತಂತ್ರಜ್ಞಾನ ಆಧಾರಿತವಾಗಿ ತುಂಬಾ ಮುಂದುವರೆದಿದೆ. ಸೊ ಮುಂದುವರಿತಾನೂ ಇದೆ. ಅದೇ ರೀತಿಯಲ್ಲಿ ಈಗ ಹೊಸ ಪ್ರಯತ್ನವನ್ನ ಅಂಚೆ ಇಲಾಖೆ ಮಾಡೋದಕ್ಕೆ ಹೊರಟಿದೆ. ಅದು DigiPin ಅನ್ನುವಂತಹ ಒಂದು ಕ್ರಾಂತಿ. ಸೊ ಏನಿದು DigiPin, ಯಾಕೆ, ಏನು ಎತ್ತ, ಇದ್ರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ತಿಳಿಸೋಣ ಅಂತ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಅಂಚೆ ಇಲಾಖೆನೇ ಹೊರಡಿಸಿರುವಂತಹ ಒಂದು ಅಧಿಕೃತ ಸುತ್ತೋಲೆಯ ಪ್ರಕಾರ ಅಲ್ಲಿ ಕೊಟ್ಟಿರುವಂತಹ ಮಾಹಿತಿಯನ್ನ ಯಥಾವತ್ತಾಗಿ ತಮಗೆ ತಿಳಿಸುವಂತಹ ಪ್ರಯತ್ನ ಈಗ ನಾನು ಮಾಡ್ತೀನಿ. ಅದು 1970ರ ದಶಕ. ಒಕ್ಕೂಟ ವ್ಯವಸ್ಥೆಗೆ ಒಳಪಟ್ಟ ಭಾರತ ದೇಶದಲ್ಲಿ ಹತ್ತಾರು ರಾಜ್ಯಗಳು, ಒಂದೊಂದು ರಾಜ್ಯಕ್ಕೆ ಒಂದೊಂದು ಭಾಷೆ ಇತ್ತು. ಆ ಸಂದರ್ಭದಲ್ಲಿ ಅಂಚೆಯೇ ಪ್ರಮುಖ ಸಂವಹನ ಮಾರ್ಗ. ಆದರೆ ಆಗಿನ ಅಂಚೆ ವ್ಯವಸ್ಥೆಯಲ್ಲಿ ಬಹುದೊಡ್ಡ ಸಮಸ್ಯೆ ಏನು ಅಂದ್ರೆ, ಒಮ್ಮೊಮ್ಮೆ ದೂರದಲ್ಲಿರುವ ಸಂಬಂಧಿಕರಿಗೆ ಮದುವೆಗೆ ಆಹ್ವಾನಿಸಿ ಬರೆದಂತಹ ಪತ್ರ ಮಗುವಿನ ನಾಮಕರಣ ಮುಗಿದ್ರೂ ವಿಳಾಸಕ್ಕೆ ತಲುಪೋದು ಕಷ್ಟ ಆಗ್ತಿತ್ತು. ಒಂದು ರಾಜ್ಯದಿಂದ ಇನ್ನೊಂದು ರಾಜ್ಯದ ಭಾಷೆ ಬೇರೆ ಆಗಿದ್ದರಿಂದ ನೆರೆಯ ರಾಜ್ಯದಿಂದ ಬಂದ ಪತ್ರದ ವಿಳಾಸ ಅಂಚೆಯವರಿಗೆ ತಿಳಿತಾ ಇರಲಿಲ್ಲ. ಆಗ ಭಾರತ ಸರ್ಕಾರದ ಸಂವಹನ ಸಚಿವಾಲಯದ ಹೆಚ್ಚುವರಿ ಕಾರ್ಯದರ್ಶಿಯಾಗಿದ್ದ ಶ್ರೀರಾಮ್ ಬೈಕಾಜೆ ವೆಳಂಕರ್ ಅವರು ಎಲ್ಲಾ ರಾಜ್ಯಗಳು, ಎಲ್ಲಾ ಹಳ್ಳಿಗಳಿಗೂ ಸುಲಭವಾಗಿ ಅನ್ವಯ ಆಗುವ ಹಾಗೆ ಆಗಸ್ಟ್ 15, 1972ರಲ್ಲಿ ಪಿನ್ ಕೋಡ್ ವ್ಯವಸ್ಥೆಯನ್ನ ಜಾರಿಗೊಳಿಸ್ತಾರೆ. ಅಂದ್ರೆ ಪೋಸ್ಟಲ್ ಇಂಡೆಕ್ಸ್ ನಂಬರ್, ಈ ವ್ಯವಸ್ಥೆಯನ್ನ ಜಾರಿಗೊಳಿಸ್ತಾರೆ. ಇದು ಆರು ಸಂಖ್ಯೆಗಳಿರುವಂತಹ ಒಂದು ಪಿನ್ ಕೋಡ್ ಈಗಲೂ ಚಾಲ್ತಿಯಲ್ಲಿದೆ. ಈ ಪಿನ್ ಕೋಡ್ಗಳ ಮೊದಲ ಮೂರು ಸಂಖ್ಯೆ ಕ್ರಮವಾಗಿ ಭಾರತ ದೇಶದ ಯಾವ ಭಾಗ ಅನ್ನೋದನ್ನ, ರಾಜ್ಯ ಯಾವುದು ಅನ್ನೋದನ್ನ, ಅಂಚೆಯ ವೃತ್ತ ಯಾವುದು ಅನ್ನೋದನ್ನ ಸಂಕೇತಿಸುತ್ತೆ. ಮುಂದಿನ ಮೂರು ಸಂಖ್ಯೆಗಳು ಜಿಲ್ಲೆಯೊಳಗಿನ ತಾಲೂಕು, ಗ್ರಾಮೀಣ ಅಂಚೆ ಕಚೇರಿಯನ್ನ ಸೂಚಿಸುತ್ತೆ. ಅದರಿಂದ ಭಾಷೆ ಯಾವುದೇ ಇದ್ರೂ, ಗೊತ್ತಿಲ್ಲದ ಊರಾಗಿದ್ರೂ ಅಂಚೆ ತಲುಪೋದಕ್ಕೆ ಊರಿನ ಅಂಚೆ ಕಚೇರಿಯ ಪತ್ತೆ ಸುಲಭವಾಯಿತು. ಆದ್ರೆ ಊರು, ಮನೆ ಪತ್ತೆಗೆ ಪರಿಹಾರ ಇರಲಿಲ್ಲ. ಇಲ್ಲಿವರೆಗೂ ನಾವು ವಿಳಾಸದಲ್ಲಿ ಜಿಲ್ಲೆ, ತಾಲೂಕು, ಊರ ಹೆಸರು ಏನೇ ಬರೆದ್ರೂ ಕೂಡ ಅಂಚೆ ಸಿಬ್ಬಂದಿ ನೋಡ್ತಿದ್ದಿದ್ದು ಪಿನ್ ಕೋಡ್ ಅಷ್ಟೇ. ಅಂಚೆ ವಿಳಾಸದಲ್ಲಿನ ಊರು ಮತ್ತು ಹೆಸರು ನೋಡೋದು ಪೋಸ್ಟ್ಮನ್ ಮಾತ್ರ. ಕೆಲವೊಮ್ಮೆ ಊರಿನಲ್ಲಿ ಒಂದೇ ಹೆಸರಿನ ಇಬ್ಬರು ವ್ಯಕ್ತಿಗಳಿದ್ರೆ ಪೀಕ್ಲಾಟ. ಯಾರಿಗೆ ಅಂಚೆ ಕೊಡೋದು, ಅವ್ರ ಮನೆ ಎಲ್ಲಿದೆ ಅಂತ ಹುಡುಕೋದು ದೊಡ್ಡ ಸವಾಲು. ಇದೆಲ್ಲದಕ್ಕೂ ಪರಿಹಾರವಾಗಿ ಅಂಚೆ ಇಲಾಖೆ ಪಿನ್ ಕೋಡ್ ವ್ಯವಸ್ಥೆಯನ್ನ ಇನ್ನಷ್ಟು ಸುಧಾರಿಸಿ DigiPin ಅನ್ನೋ ಒಂದು ಹೊಸ ವ್ಯವಸ್ಥೆಯನ್ನ ಪರಿಚಯಿಸ್ತಾ ಇದೆ. ಇದು ಅಂಚೆ ಕಚೇರಿಯಿಂದ ವ್ಯಕ್ತಿಯ ಮನೆಯವರೆಗೆ ವಿಳಾಸವನ್ನ ನಿಖರವಾಗಿ ಹೇಳುತ್ತೆ.
ಸಂಕ್ಷಿಪ್ತವಾಗಿ ಹೇಳಬೇಕು ಅಂದ್ರೆ, ಪಿನ್ ಕೋಡ್ ಅಂಚೆಯನ್ನ ಸ್ಥಳೀಯ ಕಚೇರಿಯವರೆಗೆ ತಲುಪಿಸಿದ್ರೆ DigiPin ನಿಖರವಾಗಿ ಮನೆ ಅಥವಾ ಕಚೇರಿಗೆ ದಾರಿ ತೋರಿಸುತ್ತೆ. ಇದರಿಂದ ಆಫ್ಲೈನ್ನಲ್ಲೂ ಲೊಕೇಶನ್ ಹೇಳಬಹುದು. ಹಾಗಾದ್ರೆ ಏನಿದು DigiPin ಅಂತ ನೋಡೋದಾದ್ರೆ, DigiPin ಅಂದ್ರೆ ಒಂದು ಜಿಯೋ ಕೋಡೆಡ್ ಡಿಜಿಟಲ್ ಪಿನ್, ಅಂದ್ರೆ ಡಿಜಿಟಲ್ ಪೋಸ್ಟಲ್ ಇಂಡೆಕ್ಸ್ ನಂಬರ್ ಅಂತ ಇದಕ್ಕೆ ಹೇಳಲಾಗುತ್ತೆ. ಪಿನ್ ಕೋಡ್ನಲ್ಲಿ 6 ಸಂಖ್ಯೆಗಳನ್ನ ಬಳಸ್ತಿದ್ವಿ, DigiPin ನಲ್ಲಿ 10 ಸಂಖ್ಯೆಗಳಿರ್ತವೆ. ಇದು ಭೌಗೋಳಿಕ ಅಕ್ಷಾಂಶ ರೇಖಾಂಶದ ಆಧಾರದ ಮೇಲೆ ಭೂ ಪ್ರದೇಶಕ್ಕೆ ನೀಡಲಾಗುವ ಸಂಖ್ಯೆ. ಅಂದ್ರೆ ನಾವು ಲಾಂಜಿಟ್ಯೂಡ್ ಮತ್ತೆ ಲ್ಯಾಟಿಟ್ಯೂಡ್ಸ್ ಅಂತ ಏನ್ ಹೇಳ್ತೀವಲ್ಲ, ಅದನ್ನ ಉಪಯೋಗಿಸ್ಕೊಂಡು ಇಲ್ಲಿ ಒಂದು ನಿರ್ದಿಷ್ಟವಾದಂತಹ ನಿಖರವಾದಂತಹ ವಿಳಾಸವನ್ನ ಹೇಳೋದಕ್ಕೆ ಮಾಡಿರುವಂತಹ ವ್ಯವಸ್ಥೆ ಇದು. ಪಿನ್ ಕೋಡ್ ಅಂಚೆ ಕಚೇರಿಯನ್ನ ಗುರುತಿಸುತ್ತಿದ್ವು. DigiPin ಜಿಲ್ಲೆ, ಅದರೊಳಗಿನ ತಾಲೂಕು, ಅದರೊಳಗಿನ ಹೋಬಳಿ, ಊರು, ಕೇರಿ, ಹಿತ್ಲು, ಅದರೊಳಗಿನ ಮನೆಯವರೆಗೆ ಗುರುತನ್ನ ತೋರಿಸುತ್ತೆ. ಸಣ್ಣ ವ್ಯತ್ಯಾಸ ಅಂದ್ರೆ ಇದು ಜಿಲ್ಲೆ ತಾಲೂಕುಗಳನ್ನ ಕಂದಾಯ ಗಡಿಯಾಗಿ ವಿಂಗಡಿಸೋದಿಲ್ಲ, ಭೂಗೋಳವನ್ನ ಚೌಕಾಕಾರದಲ್ಲಿ ವಿಂಗಡಿಸಿ ನಿಖರ ಸ್ಥಳದ ಗುರಿ ತಲುಪಿಸುತ್ತೆ. ಗೂಗಲ್ ಲೊಕೇಶನ್ ನಲ್ಲಿ ಲಿಂಕ್ ಇರುತ್ತೆ, DigiPin ನಲ್ಲಿ ನೆನಪಿಟ್ಟುಕೊಳ್ಳಬಹುದಾದಂತಹ 10 ಸಂಖ್ಯೆಗಳಿರುತ್ತವೆ. ಗೂಗಲ್ ಲೊಕೇಶನ್ಗೆ ಆನ್ಲೈನ್ ಬೇಕು, DigiPin offline ನಲ್ಲೂ ಪಡಿಬಹುದು. ಸಾಗರ ವಿಶೇಷ ಆರ್ಥಿಕ ವಲಯ ಹಾಗೂ ಭವಿಷ್ಯದಲ್ಲಿ ನಿರ್ಮಿಸುವಂತಹ ದ್ವೀಪಗಳಿಗೂ ಕೂಡ DigiPin ಮೂಲಕ ವಿಳಾಸವನ್ನ ಬಳಸಬಹುದು. ಇನ್ನು ಸರಳವಾಗಿ ಹೇಳಬೇಕು ಅಂದ್ರೆ, ಒಂದು ಊರಿನಲ್ಲಿ 16 ಕೇರಿಗಳು, ಪ್ರತಿ ಕೇರಿಯಲ್ಲಿ 16 ಮನೆಗಳು, ಆ ಮನೆಗಳಲ್ಲಿ ತಲಾ 16 ಕೋಣೆಗಳು ಅಂತ ಅನ್ಕೊಳ್ಳೋಣ. ಅದರಲ್ಲಿ 8ನೇ ಕೇರಿಯ 2ನೇ ಮನೆಯ 4ನೇ ಕೋಣೆಯನ್ನ ಸಂಖ್ಯೆಗಳಲ್ಲಿ ಗುರುತಿಸಿದಾಗ 824 ಆಗುತ್ತೆ. DigiPin ಇದೇ ತರ ಒಂದು ಸ್ಥಳವನ್ನ 10 ಸಂಖ್ಯೆಗಳ ಮೂಲಕ ಹೇಳುತ್ತೆ. DigiPin ಹುಡುಕೋದಕ್ಕೆ ಸರ್ಕಾರಿ ವೆಬ್ಸೈಟ್ ಅನ್ನ ನೀಡಲಾಗಿದೆ. ಸೊ ಅದನ್ನು ನಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ನಾವು ಕೊಟ್ಟಿರ್ತೀವಿ. ಈ ವೆಬ್ಸೈಟ್ಗೆ ಭೇಟಿ ನೀಡಿ ನೀವು ಕಂಡುಕೊಂಡ ಸ್ಥಳವನ್ನ ಕ್ಲಿಕ್ ಮಾಡುವ ಮೂಲಕ 10 ಅಂಕೆಯ DigiPin ಕಂಡುಹಿಡಿಯಬಹುದು. DigiPin ಅನ್ನು ಆಫ್ಲೈನ್ನಲ್ಲಿಯೂ ಬಳಸಬಹುದು. ಯಾರಿಗೆ ಅಂಚೆ ಕಳಿಸಬೇಕಿದೆಯೋ ಅವರಿಂದ DigiPin ಕೇಳಿ ಪಡಿಬೇಕು. IIT Hyderabad ಮತ್ತು ಇಸ್ರೋದ ನ್ಯಾಷನಲ್ ರಿಮೋಟ್ ಸೆನ್ಸಿಂಗ್ ಸೆಂಟರ್ ಸಂಸ್ಥೆಗಳು ಜಂಟಿಯಾಗಿ ಈ ಯೋಜನೆಯನ್ನ ರೂಪಿಸಿವೆ. ಸೊ DigiPin ವ್ಯವಸ್ಥೆ ಇನ್ನೂ ಪೂರ್ಣವಾಗಿ ದೇಶದಲ್ಲಿ ಜಾರಿಯಾಗಿಲ್ಲ. ಅದಕ್ಕೆ ಪೂರಕವಾಗಿ ಅಂಚೆ ಇಲಾಖೆಯ ತಂತ್ರಾಂಶವನ್ನ ಬದಲಿಸಲಾಗ್ತಾ ಇದೆ. ಅಂಚೆ ಇಲಾಖೆ ಡಿಜಿಟಲ್ ವಿಶೇಷ ಏನು ಅಂದ್ರೆ ಸ್ವತಂತ್ರ ತಂತ್ರಾಂಶ. ಅಂಚೆ ಇಲಾಖೆಯು IT 2.0 advanced postal technology ಎಂಬ ತಂತ್ರಾಂಶವನ್ನು ಅಳವಡಿಸಿಕೊಳ್ತಾ ಇದೆ. ಮೈಸೂರಲ್ಲಿ ಇದರ ಪ್ರಾಯೋಗಿಕ ಪ್ರಯೋಗ ನಡೆಸಲಾಗಿತ್ತು. ಈ ತಿಂಗಳು ಎಲ್ಲೆಡೆ ಜಾರಿಯಾಗ್ತಾ ಇದೆ. ಇದು ಅಂಚೆಯ ಸುಧಾರಿತ ವ್ಯವಸ್ಥೆಯನ್ನ ಒಳಗೊಂಡಿದೆ. ಮನೆಯಿಂದಲೇ ಪೋಸ್ಟ್. ಗ್ರಾಹಕರು ಅಂಚೆ ಇಲಾಖೆ ತಂತ್ರಾಂಶದಲ್ಲಿ ನೋಂದಣಿ ಮಾಡಿಕೊಂಡು ಅಂಚೆ ರವಾನಿಸುವ ವಿನಂತಿ ಕಳಿಸಿದ್ರೆ ಅಂಚೆ ಸಿಬ್ಬಂದಿ ಮನೆಗೆ ಬಂದು ಅಂಚೆಯನ್ನು ಸಂಗ್ರಹಿಸ್ತಾರೆ. ಸೊ DigiPin ಜೊತೆಗೆ ಹಳೆಯ ವಿಳಾಸ ವ್ಯವಸ್ಥೆಯೂ ಇರಲಿದೆ. ಇದು ಗ್ರಾಹಕರ ಮಾಹಿತಿಯ ಗೌಪ್ಯತೆಯನ್ನ ಕಾಪಾಡುತ್ತೆ. ಜೊತೆಗೆ ಖಾಸಗಿ ಮಾಹಿತಿಯನ್ನ ಸಂಗ್ರಹಿಸೋದಿಲ್ಲ. DigiPin ಅನ್ನ ಅಂಚೆ ಸಲುವಾಗಿ ಅಷ್ಟೇ ಅಲ್ಲದೆ ಸ್ಥಳ ಗುರುತಿಸಲು ತುರ್ತು ಸಂದರ್ಭದಲ್ಲಿಯೂ ಬಳಸಬಹುದು. ಗುಡ್ಡಗಾಡು ಪ್ರದೇಶದಲ್ಲಿಯೂ ಬಳಕೆ ಆಗಲಿದೆ. ಸೊ ಇದಿಷ್ಟು ಈ ಒಂದು DigiPin ಕುರಿತಾದಂತಹ ಒಂದಷ್ಟು ಮಾಹಿತಿ. ಇದು ನಿಮಗೇನಾದ್ರು ಯೂಸ್ಫುಲ್ ಅನ್ಸಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಜೈ ಹಿಂದ್.